ಎರಡು ಕ್ಷೇತ್ರಗಳ ಉಪಚುನಾವಣೆಗೆ ಕಾಂಗ್ರೆಸ್ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. Shamanur HY Meti, Shamanur Shivashankarappa ಅವರು ನಿಧನರಾಗ್ತಾರೆ, HY Meti ಕೂಡ ನಿಧನರಾಗಿದ್ದಾರೆ. ಇಬ್ಬರ ಕ್ಷೇತ್ರಗಳು ಇದೀಗ ಚುನಾವಣೆಗೆ ರೆಡಿ ಇದೆ. ಶೀಘ್ರದಲ್ಲೇ ದಾವಣಗೆರೆಯ ದಕ್ಷಿಣ, bagalkot ಕ್ಷೇತ್ರಗಳಿಗೆ ಚುನಾವಣೆ ಆಗಬೇಕು. ಎರಡು ಕ್ಷೇತ್ರಗಳನ್ನು ಮರಳಿ ಪಡ್ಕೊಳ್ಬೇಕು ಅಂತ ಹೇಳಿ ಕಾಂಗ್ರೆಸ್ ಒಂದು ಕಡೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಇಲ್ಲಿ ಕಾಂಗ್ರೆಸ್ ಸಿದ್ಧತೆ ಆರಂಭಿಸಿದ ಬೆನ್ನಲ್ಲೇ ಸ್ಪರ್ಧೆಗೆ ಒಂದು ಕಡೆ ಪೈಪೋಟಿ ಕೂಡ ಶುರುವಾಗಿದೆ. ಟಿಕೆಟ್ಗಂತೂ ಬಹಳ ಪೈಪೋಟಿ ಇದೆ ಇಲ್ಲಿ. ಬಾಗಲಕೋಟೆಯಲ್ಲಿ ಮೇಟಿ ಪುತ್ರಿ ಬಾಯಕ್ಕ ಮೇಟಿಗೆ ಟಿಕೆಟ್ ಸಿಗಬಹುದು ಅಂತ, ಮೇಟಿ ಮಗಳು ಬಾಯಕ್ಕ ಮೇಟಿಗೆ ಟಿಕೆಟ್ ಸಿಗಬಹುದು. ಆದರೆ ಬಾಗಲಕೋಟೆಯಿಂದ ಸ್ಪರ್ಧೆಗೆ ಮತ್ತಿಬ್ಬರ ಹೆಸರು ಕೂಡ ಒಂದು ಕಡೆ ಮುಂಚೂಣಿಗೆ ಬರ್ತಾ ಇದೆ. ಯಾರ ಹೆಸರು ಅಂದರೆ veena kashappanavar, rakshitha et ಹೆಸರು ಮುಂಚೂಣಿಗೆ ಬಂದು ನಿಂತ್ಕೊಳ್ತಾ ಇದೆ. ಆದರೆ ಮೇಟಿ ಕುಟುಂಬಕ್ಕೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಸಿಎಂ ಚಿಂತನೆ ಇದೆ. ಅನುಕಂಪದ ಆಧಾರದ ಮೇರೆಗೆ ಮೇಟಿ ಕುಟುಂಬಕ್ಕೆ ಟಿಕೆಟ್ ಸಿಗುತ್ತಾ ನೋಡಬೇಕು. shamanur ನಿಧನದಿಂದ ತೆರವಾಗಿರುವುದು davangere south. Shamanur ಕುಟುಂಬಸ್ಥರಿಗೆ ಟಿಕೆಟ್ ನೀಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. shamanur ಶಿವಶಂಕರಪ್ಪ ಅವರ ಪುತ್ರ ಬಕ್ಕೇಶ್ಗೆ ಟಿಕೆಟ್ ಕೊಡಬಹುದು. ಆದರೆ ಸ್ಪರ್ಧೆಗೆ ಸಿದ್ಧ, ನಾನು ರೆಡಿ ಇದ್ದೀನಿ ಅಂತ ಹೇಳಿ ಇನ್ಸೈಟ್ ಸಂಸ್ಥೆ ಸಂಸ್ಥಾಪಕ ವಿನಯ್ ಒಂದು ಕಡೆ ಹೇಳ್ತಾ ಇರೋದು. ಒಂದು ವೇಳೆ ಬಕ್ಕೇಶ್ ಒಪ್ಪದಿದ್ದರೆ ಅವರ ಕುಟುಂಬಸ್ಥರಿಗೆ ಟಿಕೆಟ್, ಕುಟುಂಬದವರು ನಿಲ್ಲದೇ ಇದ್ದರೆ HB ಮಂಜಪ್ಪಗೆ ಟಿಕೆಟ್ ಕೂಡ ಸಿಗಬಹುದು ಅಂತ. shamanur ಶಿವಶಂಕರಪ್ಪ ಕುಟುಂಬದ ಆಪ್ತ HB Manjappa ಕೂಡ ಇದ್ದಾರೆ ಇಲ್ಲಿ ಈ ರೇಸಲ್ಲಿ. ತಿಳಿಸ್ಕೊಳ್ಳಿಕ್ಕೆ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಯಾವ ಥರ ಪೈಪೋಟಿ ಇದೆ ಮೇಟಿ ನಿಧನದಿಂದ ತೆರವಾಗಿರ್ತಕ್ಕಂಥ bagalkot ಕ್ಷೇತ್ರಕ್ಕೆ ಈ ಕಡೆ ಚೆಕ್ ಮಾಡಿಕೊಂಡಾಗ ದಾವಣಗೆರೆ ದಕ್ಷಿಣಕ್ಕೆ ಅಂತ?
ರಮಾಕಾಂತ್, ಈಗಾಗಲೇ ಏನು shamanur ಶಿವಶಂಕರಪ್ಪ ಅವರ ನಿಧನದಿಂದ ತೆರವಾಗಿದ್ದಂತಹ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಹಾಗೆ h y meti ಅವರ ನಿಧನದಿಂದ ತೆರವಾಗಿರುವಂತಹ ಬಾಗಲಕೋಟೆಗಳಿಗೆ ಉಪಚುನಾವಣೆಯನ್ನ ನಡೆಸೋದಕ್ಕೆ ಚುನಾವಣಾ ಆಯೋಗ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಮತದಾರರ ಪಟ್ಟಿಯನ್ನ ಮತ್ತೊಮ್ಮೆ ಪರಿಷ್ಕರಣೆಗೆ ಮುಂದಾಗಿದೆ. ಇದರ ನಡುವೆ ಕಾಂಗ್ರೆಸ್ ಕೂಡ ಈಗಾಗಲೇ ಎರಡು ಕ್ಷೇತ್ರಗಳಲ್ಲಿ ಮತ್ತೆ ನಾವು ಉಳಿಸ್ಕೊಳ್ಬೇಕು ಎರಡು ಕ್ಷೇತ್ರಗಳನ್ನ ಅಂತೇಳಿ ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಅಲ್ಲಿ ಅನುಕಂಪದ ಮೇಲೆ ಕುಟುಂಬಸ್ಥರಿಗೆ ಟಿಕೆಟ್ ಅನ್ನ ಕೊಡ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಚರ್ಚೆಯನ್ನು ಕೂಡ ಮಾಡ್ತಾ ಇದ್ದಾರೆ. shamanur ಶಿವಶಂಕರಪ್ಪ ಅವರ ಕ್ಷೇತ್ರಕ್ಕೆ ಅವರ ಪುತ್ರ ಬಕ್ಕೇಶ್ ಅವರಿಗೆ ಟಿಕೆಟ್ ಕೊಡ್ಬೇಕು ಅನ್ನುವಂತ ಆಲೋಚನೆಯಲ್ಲಿ dk shivakumar Siddaramaiah ಅವರು ಇದ್ರೆ, ಬಾಗಲಕೋಟೆಯಲ್ಲಿ h y meti ಅವರ ಪುತ್ರಿ bayakka meti, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷೆ, ಅವ್ರಿಗೆ ಟಿಕೆಟ್ ಅನ್ನ ಕೊಡ್ಬೇಕು ಅನ್ನುವಂತ ಆಲೋಚನೆಯಲ್ಲಿ ಈಗ ಇಬ್ಬರು ನಾಯಕರು ಇದ್ದಾರೆ. ಇದರ ನಡುವೆ ಎರಡೂ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಆಕಾಂಕ್ಷಿಗಳು ಕೂಡ ಈಗ ಪೈಪೋಟಿಯನ್ನು ನಡೆಸ್ತಾ ಇದ್ದಾರೆ. ಬಾಗಲಕೋಟೆಯಲ್ಲಿ veena kashappanavar ಹಾಗೆ rakshitha et ಅವರು ಟಿಕೆಟ್ಗಾಗಿ ಪೈಪೋಟಿಯನ್ನು ನಡೆಸಿದ್ರೆ, ದಾವಣಗೆರೆ ಕ್ಷೇತ್ರದಲ್ಲಿ ಇನ್ಸೈಟ್ ಸಂಸ್ಥಾಪಕ ವಿನಯ್ ಅವರು ಟಿಕೆಟ್ಗೆ ಪೈಪೋಟಿಯನ್ನು ನಡೆಸ್ತಾ ಇದ್ದಾರೆ. ಒಂದು ವೇಳೆ ಏನಾದ್ರೂ shamanur ಶಿವಶಂಕರಪ್ಪ ಅವರ ಕುಟುಂಬ ಚುನಾವಣಾ ಸ್ಪರ್ಧೆಗೆ ಹಿಂದೇಟನ್ನ ಹಾಕಿದ್ದೆ ಆದ್ರೆ, ಆಗ ಅವರ ಕುಟುಂಬದ ಆಪ್ತರಾಗಿರುವಂತಹ HB Manjappa ಅವರಿಗೆ ಟಿಕೆಟ್ ಕೊಡುವಂತ ಸಾಧ್ಯತೆಗಳಿದೆ. ಹೀಗಾಗಿ ಎರಡೂ ಕ್ಷೇತ್ರಗಳಲ್ಲೂ ಕೂಡ ಈಗ ಸಾಕಷ್ಟು ಪೈಪೋಟಿ ಶುರುವಾಗಿದೆ ರಮಾಕಾಂತ್.
Thank you Shivakumar Johalli.